SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂಥ ಸುದ್ದಿ, ಪ್ರಧಾನಿ ನರೇಂದ್ರ ಮೋದಿ ಕೇವಲ ಒಬ್ಬ ಚುನಾವಣಾ ಪ್ರಚಾರಕ ಮತ್ತು ಬಿಜೆಪಿಯ ಆರ್ ಎಸ್ ಎಸ್ ನ ಪ್ರಚಾರಕ. ಆ ಒಂದು ಮಟ್ಟವನ್ನ ದಾಟಿ ಅವರು ಮೇಲೆ ಏರಕ್ಕಾಗ್ತಾ ಇಲ್ಲ. ಆರು ಕೇರಳ ಮೂರು ಕಿಳಿಯಲ್ಲ ಅನ್ನೋ ತರ ಸ್ಥಿತಿ ಆಗಿದೆ. ಯಾಕೆಂದ್ರೆ ಈ ಮಾತನ್ನ ಹೇಳ್ಬೇಕು ಅಂತಂದ್ರೆ, ಇವತ್ತು ಅವರು ಕೇರಳದಲ್ಲಿ ಅದಾನಿಯವರ ಅದಾನಿ ಕಂಪನಿಯ ಒಂದು ಪ್ರಾಜೆಕ್ಟ್ ಅನ್ನ ಲಾಂಚ್ ಮಾಡಿ, ಆ ಲಾ ಆ ಲಾಂಚ್ ಆದ ನಂತರ ಅಂದ್ರೆ ಅವರು ಏನು ಬಂದರು ಏನು ಬಂದರನ್ನ ಉದ್ಘಾಟನೆ ಮಾಡಿ ಇಡೀ ದೇಶನ ದೇಶಕ್ಕೆ ಇದರಿಂದ ನಮ್ಮ ದೇಶದ ಆದಾಯ ಹೆಚ್ಚಾಗುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಕೇರಳ ಕೇರಳ ಸರ್ಕಾರದ ಸಂಯೋಜನೆಯನ್ನು ಕೂಡ ಇದೆ, ಹಾಗೆ ಕೇರಳ ಕೇಂದ್ರ ಸರ್ಕಾರದ ಒಂದು ಸಹಯೋಗ ಕೂಡ ಇದೆ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಈ ಒಂದು ಸಹಯೋಜನೆಯಿಂದ ಸಹಯೋಗದಿಂದ ಲಾಭ ಆಗ್ತಕ್ಕಂಥದ್ದು ಯಾರಿಗೆ, ಹೇಗೆ ಇಂಡಿಯಾಗ್ ಲಾಭ ಆಗುತ್ತೆ, ಇದನ್ನ ಅವರು ಹೇಳಿಲ್ಲ. ಅದ್ರ ಲಾಭ ನಿಜವಾಗ ಆಗ್ತಕ್ಕಂಥದ್ದು ಯಾರಿಗೆ ಅಂತಂದ್ರೆ, it's great advantage to Adani, his dear dearest friend, Modi's dearest friend. ಇದು ಇಂಥ ಪ್ರಾಜೆಕ್ಟ್ಗೆ ಕೇರಳ ಸರ್ಕಾರ ಕೈ ಜೋಡಿಸಿದೆ. ಕೇರಳದ ಪಿಣರಾಯಿ ವಿಜಯನ್ ಮತ್ತು ಕಾಂಗ್ರೆಸ್ನ ಸಂಸದ ಶಶಿ ತರೂರ್ ತನ್ನ ಜೊತೆಯಲ್ಲಿ ಬಂದಿದ್ದಾರೆ. ಇದನ್ನ ನೋಡಿ ಕೆಲವರಿಗೆ ರಾತ್ರಿ ನಿದ್ದೆ ಬರಲ್ಲ ಅಂತ ಹೇಳಿ ಹೇಳೋ ರೀತಿ ಮಾತುಗಳನ್ನ ಹೇಳ್ತಾರೆ ಪ್ರಧಾನಿ ನರೇಂದ್ರ. ಅಂದ್ರೆ ಅವರು ಯಾವಾಗ್ಲೂ ಚುನಾವಣೆ ಬಗ್ಗೆ ಯೋಚನೆ ಮಾಡ್ತಾರೆ, ಚುನಾವಣೆಯ ಒಂದು ವಿರೋ ಪಕ್ಷಗಳ ಬಗ್ಗೆ ಮಾತ್ರ ಮಾತನಾಡ್ತಾರೆ. ಸೊ ಇದು ಅವರ ಯೋಗ್ಯತೆ. ಸೊ ಇಂಥ ಯೋಗ್ಯತೆ ಅಂದ್ರೆ ಚುನಾವಣಾ ಪ್ರಚಾರ ಮಾಡ್ತಾ ಭಾಷಣ ಮಾಡ್ತಾ ಮಾಡ್ತಕ್ಕಂಥ ಒಂದು ಯೋಗ್ಯತೆ ಅದು. ಅಂದ್ರೆ it's quality, it's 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 strength strength also. ಇನ್ನು ಇವತ್ತು ಇಡೀ ದೇಶ ಸಂಕಷ್ಟದಲ್ಲಿದೆ, ಹೌದಾ? ನಿಮ್ಗೆ ಅನ್ಸುತ್ತಾ ಇಡೀ ದೇಶ ಸಂಕಷ್ಟದಲ್ಲಿದೆ ಅಂತ? ಯಾಕೆ ಸಂಕಷ್ಟದಲ್ಲಿದೆ? ಒಂದು ಮೊದಲನೇ ನಮಗೆ ಮೊಟ್ಟ ಮೊದಲನೇ ಕಾಣ್ತಕ್ಕಂಥದ್ದು ಇಪ್ಪತ್ತಾರು ಜನರ ಮಾರಣ ಹೋಮ. ಇದಕ್ಕೆ ಕಾರಣ ಯಾರು? ಪಾಕಿಸ್ತಾನ. ನೋಡಿ, ಇದುವರೆಗೂ ನೀವು ಗಮನಿಸಿ, ಪಾಕಿಸ್ತಾನ ಅಂತ ಹೇಳಿ ಒಂದೇ ಒಂದು ಬಾರಿ ಕೂಡ ಪ್ರಧಾನಿ ನರೇಂದ್ರ ಮೋದಿ ಹೇಳಿಲ್ಲ. ಯಾಕೆ ಹೇಳಿಲ್ಲ? ಯಾಕೆ ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡ. ಈ ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡ ಹೇಗಿದೆ ಅಂತಂದ್ರೆ, ಮೋದಿಯವರು ಅವರು ವಿಶ್ವಗುರು ಅಂತ ಕರೆಸ್ಕೊಂಡಿದ್ದಾರೆ. ಆ ವಿಶ್ವಗುರು ಪಟ್ಟ ಉಳಿಸ್ಕೋಬೇಕು ಅಂದ್ರೆ ಅವ್ರೀಗ ಕೇವಲ ಪಾಕಿಸ್ತಾನ ಹೆಸರು ಹೇಳದೆ ನಾನು ಮಟ್ಟ ಹಾಕ್ತೀನಿ ಮಟ್ಟ ಹಾಕ್ತೀನಿ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಗೋಧಿ ಮೀಡಿಯಾಗಳಲ್ಲಿ ಇಡೀ ಕಳೆದ ಹತ್ತು ದಿನಗಳಿಂದ ಹತ್ತು ಹನ್ನೆರಡು ದಿನಗಳಿಂದ ಏನು ಒಂದು ನಾವು ಯುದ್ಧ ಮಾಡ್ತಾರೆ ಯುದ್ಧ ಮಾಡ್ತಾರೆ ಅಂತ ಹೇಳಿ ಪ್ರಚಾರವನ್ನ ಕೊಡ್ತಾರೆ. ಅಂದ್ರೆ ಸ್ಪಾನ್ಸರ್ಡ್ ಸ್ಪಾನ್ಸರ್ಡ್ ಪಿ ಆರ್ ಕೆಲಸ. ಪಿ ಆರ್ ಅಂದ್ರೆ ಪಬ್ಲಿಕ್ ಒಂದು ರೆಪ್ರೆಸೆಂಟೇಷನ್ ಕನೆಕ್ಷನ್ ಕೆಲಸ ಮಾಡ್ತಾ ಇದಾರೆ. ಜನರಿಗೆ ಹೇಳ್ತಾ ಇದಾರೆ, ನಾವು ಯುದ್ಧ ಯುದ್ಧ ಮಾಡ್ತಾರೆ, ನಮ್ಮ ಸೈನಿಕ ಸೈನಿಕ ಇಷ್ಟು ಸೈನ್ಯ ಇದೆ, ಇಷ್ಟು ವಿಮಾನ ಇದೆ, ಇಷ್ಟು ಇದಿದೆ, ನಮ್ಮ ಹತ್ರ ಇಷ್ಟು ನ್ಯೂಕ್ಲಿಯರ್ ಬಾಂಬ್ ಇದೆ. ಒಂದು ನ್ಯೂಕ್ಲಿಯರ್ ಪಾಕಿಸ್ತಾನ ಹಾಕಿದ ನಂತರ ಎರಡನೇ ನ್ಯೂಕ್ಲಿಯರ್ ಬಾಂಬ್ ಹಾಕೋದಕ್ ಮುಂಚೆ ಪಾಕಿಸ್ತಾನ ಇರಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಾರೆ. ಎಸ್, ಭಾರತ ಅತ್ಯಂತ ಶಕ್ತಿಶಾಲಿ ಪರಮಾಣು ರಾಷ್ಟ್ರ, ಅದರಲ್ಲಿ ನೋ ಡೌಟ್. ಸೊ ಈ ಪರಮಾಣು ರಾಷ್ಟ್ರ ಈ ಪರಮಾಣು ರಾಷ್ಟ್ರ ಇನ್ನೊಂದು ಪರಮಾಣು ರಾಷ್ಟ್ರ ಎದುರಾಕೊಂಡ್ರೆ ಏನಾಗುತ್ತೆ? ವಿನಾಶ. ಎರಡೂ ಕಡೆಯೂ ವಿನಾಶ ಆಗುತ್ತೆ. ಸೊ ಆ ವಿನಾಶಕ್ಕೆ ಎರಡೂ ದೇಶಗಳು ಮುಂದಾಗ್ತವ ಅನ್ನೋ ಪ್ರಶ್ನೆ ಬಂದ ಬಂದ್ರೆ ಖಂಡಿತ ಈಗ ಈಗ ಇರ್ತಕ್ಕಂಥ ಸ್ಥಿತಿ ನೋಡಿದ್ರೆ ಖಂಡಿತ ಆ ತರ ಯಾವುದೇ ಸ್ಥಿತಿ ಇಲ್ಲ. ಅಂದ್ರೆ ಈಗಾಗಲೇ ರಷ್ಯಾ, ಅಮೆರಿಕ ಮತ್ತು ವಿಶ್ವಸಂಸ್ಥೆ ಈ ಎಲ್ಲಾ ರಾಷ್ಟ್ರಗಳು ಎಲ್ಲವೂ ಆಮೇಲೆ ವಿಶ್ವಸಂಸ್ಥೆ ರಾಷ್ಟ್ರ ಅಲ್ಲ, ವಿಶ್ವಸಂಸ್ಥೆ ಅದು ರಾಷ್ಟ್ರಗಳನ್ನ ಶಾಂತಿಯನ್ನ ಯುದ್ಧಗಳನ್ನ ಆಗದಂತೆ ನೋಡ್ಕೊಳ್ತಕ್ಕಂಥ ಒಂದು ವಿಶ್ವದ ಒಂದು ದೊಡ್ಡ ಸಂಸ್ಥೆ. ಈ ವಿಶ್ವಸಂಸ್ಥೆ ಇವರೆಲ್ಲರೂ ಹೇಳ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ಪ್ರಮುಖವಾಗಿ ಅಮೆರಿಕ ಹೇಳ್ತಾರೆ, ನನ್ನ ಇಬ್ರು ಸ್ನೇಹಿತರು ಪಾಕಿಸ್ತಾನ ಮತ್ತು ಭಾರತ, ನೀವು ಕಚ್ಚಾಡಬಾರದು, ನೀವು ಡಿ ಎಸ್ಕಲೇಷನ್ ಮಾಡಿ ಡಿ ಎಸ್ಕಲೇಷನ್ ಮಾಡಿ ಅಂತಂದ್ರೆ ನಿಮ್ಮ ಗಡಿ ಬಾಗಿಲು ಏನ್ ಕರ್ಕೊಂಡೋಗಿದ್ರ ಸೈನ್ಯ ಅದೆಲ್ಲ ವಾಪಸ್ ತಗೊಂಡೋಗಿ ಮಾತುಕತೆ ಮೂಲಕ ಪರಿಹರಿಸ್ಕೊಳ್ಳಿ, ಮತ್ತು ನಾನು ಮಾತುಕತೆಗೆ ಬರ್ತೀನಿ ಅಂತ ಮಧ್ಯಸ್ಥಿಕೆ. ಇದುವರೆಗೂ ಜಮ್ಮು ಕಾಶ್ಮೀರ ಕುರಿತಂತೆ ಭಾರತ ಮತ್ತು ಪಾಕ್ ನಡುವೆ ದ್ವಿಪಕ್ಷೀಯ ಮಾತುಕತೆ ಹೊರತು ಅಲ್ಲಿ ಮಧ್ಯಸ್ಥಿಕೆ ಇಲ್ಲ. ಈವನ್ ಅದು ವಿಶ್ವಸಂಸ್ಥೆಗೂ ಕೂಡ ಮಧ್ಯಸ್ಥಿಕೆ ಇಲ್ಲ. ಇದನ್ನ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ ಅಷ್ಟೇ ಯಾಕೆ ಅಟಲ್ ಬಿಹಾರಿ ವಾಜಪೇಯಿ ಕೂಡ ಇದನ್ನ ವಿರೋಧಿಸಿದ್ರು ಮತ್ತು ನಿರಾಕರಿಸಿದ್ರು. ಇದು ನಮ್ಮ ವಿದೇಶಾಂಗ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಇಪ್ಪತ್ತ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಜನರ ಮಾರಣ ಹೋಮ ನಡೆದ ನಂತರ ಅಲ್ಲಿ ಅವ ಪಾಕಿಸ್ತಾನದ ವಿರುದ್ಧ ಆ ದೇಶ ಆ ದೇಶದ ಹೆಸರನ್ನೇ ಹೇಳ್ತಾ ಇಲ್ಲ, ಹೆಸರನ್ನು ಹೇಳದೆ ನಾವು ಹಾಗೆ ಮಾಡಿ ಚುನ್ ಚುನ್ಕರ್ ಚುನ್ ಚುನ್ಕರ್ ಅಮಿತ್ ಶಾ ಹೇಳ್ತಾರೆ, ಚುನ್ ಚುನ್ಕರ್ ಒಬ್ಬೊಬ್ಬರನ್ನ ಆರ್ಸಿ ಆರ್ಸಿ ಪಾಠ ಕಲಿಸ್ತೀವಿ. ಅವ್ರು ಯಾರು? ಎಲ್ಲಿಂದ ಬಂದವರು? ಈ ದಾಳಿ ನಡೆಸೋಕ್ ಕಾರಣ ಇದು ಇದುವರೆಗೂ ಒಂದೇ ಒಂದು ಮಾಹಿತಿ. ಕೆಲವರು ಚರ್ಚೆ ಮಾಡ್ತಾ ಇರ್ತಾರೆ, ಮುಂಬೈ ದಾಳಿ ನಂತರ ಏನೋ ರಾಜೀನಾಮೆ ಕೊಟ್ಬಿಟ್ರ, ಮುಂಬೈ ದಾಳಿ ನಂತರ ಆ ಏನು ಯಾರು ಹಿಡಿದು ಬಿಟ್ರೆ ಯುದ್ಧ ಮಾಡಿದ್ರ ಅಂತ. ಮುಂಬೈ ದಾಳಿ ನಂತರ ಯುದ್ಧ ಮಾಡ್ಲಿಲ್ಲ, ಆದ್ರೆ ಮುಂಬೈ ದಾಳಿಗೆ ಕಾರಣ ಆದವ್ರನ್ನೆಲ್ಲರನ್ನು ಹಿಡಿದ್ರು, ಅವ್ರನ್ನ ಗಲ್ಲಿಗೇರಿಸಿದ್ರು. ಕಸಬ್ ಕಸಬ್ ವಿಚಾರ ನಿಮ್ಗೆ ಗೊತ್ತಿದೆ. ಎಲ್ಲರನ್ನ ಇಡೀ ತಂಡಗಳನ್ನ ಮತ್ತು ಅದರ ಜವಾಬ್ದಾರಿ ಸಂಸ್ಥೆಯನ್ನು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ನ್ಯಾಯಾಲಯಕ್ಕೆ ತಂದು ಕಟಕಟೆಯಲ್ಲಿ ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನ ಆಗಿನ ಸರ್ಕಾರಗಳು ಮಾಡಿವೆ. ಮತ್ತು ಆಗ ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ, ಕೇಂದ್ರ ಸರ್ಕಾರದ ಗೃಹ ಸಚಿವ ಮತ್ತು ಭದ್ರತಾ ಸಲಹೆಗಾರ ಎಲ್ಲರೂ ರಾಜೀನಾಮೆ ಕೊಟ್ಟಿದ್ರು, ನೈತಿಕ ಜವಾಬ್ದಾರಿ. ಸೊ ನೀವು ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಅಂದಿನ ಗುಜರಾತ್ ಮುಖ್ಯಮಂತ್ರಿ ಪ್ರಧಾನಿ ನರೇಂದ್ರ ಮೋದಿ ಇಂಡಿಯಾ ಗೇಟ್ ಬಳಿ ಮಾತನಾಡಿದ್ರು, ಹಾಗೆ ಕೆಲವು ಪ್ರೆಸ್ ಕಾನ್ಫರೆನ್ಸ್ ಕೂಡ ಮಾತನಾಡಿದ್ರು. ಅವ್ರು ಏನ್ ಕೇಳಿದ್ದು ಅಂತಂದ್ರೆ, ಇಡೀ ದೇಶದ ಸೇನೆ, ಇಂಟರ್ನ್ಯಾಷನಲ್ ಮಾಹಿತಿಗಳು, ಗಡಿ ನಿಯಂತ್ರಣ ಎಲ್ಲವೂ ಕೂಡ ಪ್ರಧಾನಿ ಹತ್ರ ಇರುತ್ತೆ, ಕೇಂದ್ರ ಸರ್ಕಾರದ ಬಳಿ ಇರುತ್ತೆ. ಆದ್ರೂ ಹೇಗೆ ಭಯೋತ್ಪಾದಕರು ಒಳಗ್ ಬಂದ್ರು, ಹೇಗ್ ದಾಳಿ ಮಾಡಿದ್ರು, ಇದು ನಿಮ್ ನಿಯಂತ್ರಣ, ನಿಮ್ಮ ಎಲ್ಲ ನಿಮ್ಮ ನಿಯಂತ್ರಣ ಇದೆ ಅಲ್ವಾ, ಯಾಕೆ ನೀವು ಇದನ್ನ ತಡೆಯಕ್ ಆಗ್ಲಿಲ್ಲ? ಈ ಪ್ರಶ್ನೆಗಳನ್ನ ನರೇಂದ್ರ ಮೋದಿ, ಮುಖ್ಯಮಂತ್ರಿ ನರೇಂದ್ರ ಮೋದಿ ಕೇಳಿದ್ರು. ಇವತ್ತು ಅದೇ ಪ್ರಶ್ನೆಗಳನ್ನ ಮುಖ್ಯಮಂತ್ರಿ ನರೇಂದ್ರ ಮೋದಿ ಪ್ರಧಾನಿ ನರೇಂದ್ರ ಮೋದಿಗೆ ಆ ಪ್ರಶ್ನೆಗಳನ್ನ ಕೇಳಿದ್ರೆ, ಆ ಕೇಳಿದ್ರೆ ಏನು ಕೇಳ್ಕೋಬೇಕು ಇವತ್ತು, ಅದಕ್ಕೆ ಉತ್ತರ ಇಲ್ಲ. ಮತ್ತು ಯಾವುದೇ ವಿರೋಧ ಪಕ್ಷಗಳು ಆ ಪ್ರಶ್ನೆಗಳನ್ನು ಕೇಳ್ತಾ ಇಲ್ಲ. ಯಾಕೆ ಕೇಳ ಅವರೊಂದೇ ಹೇಳ್ತಾ ಇದಾರೆ ವಿರೋಧ ಪಕ್ಷಗಳು, ನೀವು ಏನಾದ್ರೂ ಕ್ರಮ ಕೈಗೊಳ್ಳಿ, ನಾವು ನಿಮ್ ಜೊತೆ ಇದೀವಿ. ಆದ್ರೆ ಅವ್ರು ಸರಿಯಾದ ಪಾಠ ಕಲಿಸಿ ಅವ್ರಿಗೆ. ಇನ್ನೊಂದ್ಸಲ ಮುಟ್ ನೋಡ್ಕೋಬೇಕು ಅವರು. ಭಾರತಕ್ಕೆ ನಾವು ವಿಧ್ವಂಸಕ ಕೃತ್ಯ, ಭಯೋತ್ಪಾದಕ ಕೃತ್ಯ ಮಾಡಿ ಭಾರತವನ್ನ ಬ್ಲಾಕ್ ಮೇಲ್ ಮಾಡಿದಾಗ್ಲಿ, ಅಥವಾ ಭಾರತದ ಅಸ್ಥಿರತೆ ತರೋದಾಗ್ಲಿ, ಭಾರತದಲ್ಲಿ ಒಂದು ಕೋಮುವಾದಿ ಜಗಳಗಳನ್ನ ಹುಟ್ಟು ಹಾಕೋದಾಗ್ಲಿ ಮಾಡ್ತೀವಿ ಅನ್ನೋರ್ಗೆ ಒಂದು ಪಾಠ ಕಲಿಸಿ ಅಂತ ಹೇಳಿ ವಿರೋಧ ಪಕ್ಷಗಳು, ಕಾಂಗ್ರೆಸ್ ಎಲ್ಲರೂ ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಏನು? ನರೇಂದ್ರ ಮೋದಿ ಅವರ ಉತ್ತರ ಏನಿದೆ? ಇದಕ್ಕೆ ಉತ್ತರ ಜಾತಿ ಗಣತಿ. ಪಾಕಿಸ್ತಾನ ಮೇಲೆ ದಾಳಿ ಮಾಡ್ಬೇಕಾಗಿತ್ತು, ಕಾಂಗ್ರೆಸ್ ಮೇಲೆ ದಾಳಿ ಮಾಡ್ತಾರೆ. ಕಾಂಗ್ರೆಸ್ನ ಸುತ್ ಏನು ತಂತ್ರಗಾರಿಕೆ ಅಸ್ತ್ರ, ಬಿಜೆಪಿಯ ಮಣಸಕ್ಕೆ ಇರ್ತಕ್ಕಂಥ ಕಾ ಬಿಜೆಪಿ ಮೇಲೆ ಯುದ್ಧ ಮಾಡಕ್ಕೆ ಕಾಂಗ್ರೆಸ್ಗೆ ಇದ್ದಂತಹ ಅಸ್ತ್ರ ಜಾತಿ ಗಣತಿ, ಸಾಮಾಜಿಕ ನ್ಯಾಯ, ಸೋಷಿಯಲ್ ಜಸ್ಟಿಸ್. ಇದನ್ನ ಇವತ್ತು ನರೇಂದ್ರ ಮೋದಿ ಕಿತ್ಕೊಂಡು he snatched he snatched and the directly, openly, shamelessly he copied he copied the the idea, the conception of caste census. ಯಾಕೆಂದ್ರೆ ನಮ್ಮ ಸುತ್ತ ಯಾವಾಗಲೂ ಕಾಪಿ ಕ್ಯಾಟ್ಗಳು ಇರ್ತಾರೆ. ಈ ಕಾಪಿ ಕ್ಯಾಟ್ಗಳಂದ್ರೆ ನೀವು ಹೇಗೆ ನಿಮ್ ಲೈಫ್ ಸ್ಟೈಲ್ ಹೇಗಿರುತ್ತೆ, ನೀವ್ ಹೆಂಗ್ ಬದುಕ್ತೀರಾ, ನೀವೇನ್ ಮಾಡ್ತೀರಾ, ಇದಕ್ಕೆ ಬಹಳ ಕುತೂಹಲ ಇಟ್ಕೊಂಡು ಅದನ್ನೇ ಕಾಪಿ ಮಾಡ್ತಾರೆ. ಸೊ ಹಾಗೆ ನರೇಂದ್ರ ಮೋದಿಗೆ ಮತ್ತು ಬಿಜೆಪಿ ಸರ್ಕಾರಕ್ಕೆ ಅವ್ರಿಗೊಂದು ಅಜೆಂಡಾ ಇಲ್ಲ, ಒಂದು ಪಾಲಿಸಿ ಇಲ್ಲ, ಆಡಕ್ ಬರೋದೇ ಇಲ್ಲ. ಸೊ ಅವ್ರಿಗೆ ಎಲ್ಲ ಇರ್ತಕ್ಕಂಥದ್ದು ಎಲ್ಲ ಯು ಪಿ ಎ ಸರ್ಕಾರದ ಪ್ರಾಜೆಕ್ಟ್ಗಳು ಬೇಕು, ಯು ಪಿ ಎ ಸರ್ಕಾರದ ಸ್ಕೀಮ್ಗಳು ಬೇಕು, ಮತ್ತು ಯು ಪಿ ಎ ಸರ್ಕಾರದ ಇಂಡಿಯಾ ಒಕ್ಕೂಟದ ಗ್ಯಾರಂಟಿ ಯೋಜನೆಗಳು ಬೇಕು. ಕೊನೆಗೆ ಇದುವರೆಗೂ ಯಾವ ಯಾವ ಬಿಜೆಪಿ ಮಣಿಸೋದಕ್ಕೆ ಸುಮಾರು ನಿರಂತರವಾಗಿ ಮಾತನಾಡ್ತಾ ಬರ್ತಾ ಇದ್ರು ರಾಹುಲ್ ಗಾಂಧಿಯವರು ಸಾಮಾಜಿಕ ನ್ಯಾಯದ ಬಗ್ಗೆ, ಜಾತಿ ಗಣತಿ ಬಗ್ಗೆ. ಯಾರ ಸಂಖ್ಯೆ ಇದೆಯೋ ಅಷ್ಟು ಅವ್ರಿಗೆ ನ್ಯಾಯ ಸಿಗ್ಬೇಕು, ಅವ್ರಿಗೆ ಹೆಚ್ಚು ಪೋಸ್ಟ್ ಸಿಗ್ಬೇಕು, ಅವ್ರಿಗೆ ಹೆಚ್ಚು ಅನುದಾನ ಸಿಗ್ಬೇಕು ಅನ್ನೋದನ್ನ ಅವ್ರು ಹೇಳ್ತಾ ಬಂದ್ರು. ಸೊ ಇವತ್ತು ಅದನ್ನ ಜಾತಿ ಗಣತಿಯನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ನಾವೆಲ್ಲ ಇಡೀ ಭಾರತ ದೇಶ ಎಕ್ಸ್ಪೆಕ್ಟ್ ಮಾಡ್ತಿದ್ದು ಪಹಲ್ಗಾಮ್ ದಾಳಿಗೆ ಭಾರತ ತಿರುಗೇಟ್ ಕೊಡುತ್ತೆ, ದಾಳಿ ಮಾಡುತ್ತೆ, ಅವ್ರನ್ನ ಶಿಕ್ಷ ಉಗ್ರರನ್ನ ಶಿಕ್ಷಿಸುತ್ತೆ ಮತ್ತು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸುತ್ತೆ ಅಂತೇಳಿ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಡೀ ದೇಶ ಅದಕ್ಕೆ ಕಾಯ್ತಾ ಇತ್ತು, ಕುದಿತಾ ಇತ್ತು. ಭಾರತೀಯರ ರಕ್ತ ತಕ ತಕ ಕೊತ ಕೊತ ಅಂತ ಕುದಿತಾ ಇತ್ತು. ಮತ್ತು ಗೋಧಿ ಮೀಡಿಯಾಗಳು, ಅಂಧಭಕ್ತರು ಮೋದಿ ಹಾಗ್ ಮಾಡ್ತಾರೆ, ಹೀಗ್ ಮಾಡ್ತಾರೆ, ಒಡೆದು ಚಚ್ಚಾಕ್ಬಿಡ್ತಾರೆ, ಹಂಗೆ ರಂಡ ಮುಂಡ ಚೆಂಡಾಡ್ಬಿಡ್ತಾರೆ, ಚಂಡೇಶ್ವರ ಮುಂಡೇಶ್ವರ ಅಂತ ಹೇಳ್ತಾರೆ. ಏ ಯಾವ ಮುಂಡೇಶ್ವರನೂ ಇಲ್ಲ. ಏನು ಒಂದು ಏನು ಅಂದ್ರೆ ಆ ಸೌದಿ ಅರೇಬಿಯಾದಿಂದ ಪ್ರವಾಸ ಮುಗಿಸ್ಕೊಂಡು ಬಂದ ತಕ್ಷಣ ಇಡೀ ಮೀಡಿಯಾ ವಾಪಸ್, ಇಡೀ ಯಾತ್ರೆಯನ್ನು ಅರ್ಧಕ್ಕೆ ಮೊಟಕುಗೊಳಿಸಿದ ಪ್ರಧಾನಿ ಭಾರತಕ್ಕೆ ವಾಪಸ್. ಎಲ್ಲಿಗೆ ಬಂದ್ರು? ಈ ಕಾಶ್ಮೀರಕ್ಕೆ ಹೋದ್ರ? ಆ ಅಂತದ್ದು ಮೀಟಿಂಗ್ ಮಾಡಿದ್ರ? ಯಾವ ಮೀಟಿಂಗ್ ಮಾಡಿದ್ರು? ಒಂದು ಒಂದು ಮಾಡಿದ್ರು, ಸಿ ಸಿ ಮೀಟಿಂಗ್ ಮಾಡಿದ್ರು, ಸಿ ಸಿ ಎಸ್ ಮೀಟಿಂಗ್ ಮಾಡಿದ್ರು. ಆದ್ರೆ ಆ ವಿರೋಧ ಪಕ್ಷಗಳ ಸರ್ವ ಪಕ್ಷಗಳ ಸಭೆಗೆ ಬರ್ಲಿಲ್ಲ ಅವರು. ಯಾಕೆ ಬರ್ಲಿಲ್ಲ? ಯಾಕೆಂದ್ರೆ ಸರ್ವ ಪಕ್ಷಗಳ ಸಭೆಯಲ್ಲಿ ಕೇಳ್ತಾರೆ ಪ್ರಶ್ನೆ, ಬಟ್ಟೆ ಬಿಚ್ಚಿಸ್ತಾರೆ, ಕೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ಬೇಕು. ಯಾವಾಗ್ಲೂ ಈ ಸರ್ವಾಧಿಕಾರಿಗಳಿಗೆ ಅವ್ರನ್ನ ಪ್ರಶ್ನೆ ಕೇಳಬಾರ್ದು. ಆ ಪ್ರಶ್ನೆ ಕೇಳಬಾರ್ದು ಅಂದ್ರೆ ನಿಮ್ ಕೈಗೆ ಸಿಕ್ಕಲ್ಲ ಅವರು. ಸೊ ಇದು ಮೋದಿಯವರ ಆಟಿಟ್ಯೂಡ್. ಸೊ ಹಾಗಾಗಿ ಅವ್ರಿಗೆ ಪ್ರಶ್ನೆ ಪ್ರಶ್ನೆ ಕೇಳಬಾರ್ದು ಅಂತೆ ಅವರು ಸರ್ವಪಕ್ಷಗಳ ಸಭೆಗೆ ಗೈರು ಹಾಜರಾಗಿ ಎಲ್ಲಿ ಹಾಜರಾದ್ರು ಬಿಹಾರದ ಚುನಾವಣಾ ಪ್ರಚಾರ. ಸೊ ನರೇಂದ್ರ ಮೋದಿಗೆ ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ದೇಶವಾಗ್ಲಿ, ದೇಶಭಕ್ತಿಯಾಗ್ಲಿ, ದೇಶಕ್ಕೆ ಬಲಿಯಾದಂತಹ ಪ್ರವಾಸಿಗರಾಗ್ಲಿ, ಭಾರತೀಯ ನಾಗರಿಕರಾಗ್ಲಿ, ಭಾರತ ನಾಗರಿಕರಾಗ್ಲಿ ಬೇಕಾಗಿಲ್ಲ. ಅವ್ರು ಬಿಹಾರದ ಚುನಾವಣೆ ಬೇಕು. ಇದನ್ನ ನೀವು ಯಾರದೇ ಬಿಜೆಪಿಯ ನಾಯಕರನ್ನು ಕೇಳಿ ಅವರು ಕೈ ಕಟ್ ಬಾಯಿ ಮುಚ್ಚು, ನಮ್ಮನ್ನು ಕೇಳ್ಬಿಡಿ ಸರ್, ದಯವಿಟ್ಟು ಕೇಳ್ಬಿಡಿ ಅಂತ. ಯಾರು ಇದನ್ನ ಮಾತಾಡ್ತಾ ಇಲ್ಲ. ಬಿಹಾರಕ್ಕೆ ಹೋಗಿದ್ದು ಎಷ್ಟು ಮಟ್ಟಿಗೆ ಸರಿ? ಆಲ್ ಪಾರ್ಟಿ ಮೀಟಿಂಗ್ ನೀವು ಯಾಕೆ ಬರ್ಲಿಲ್ಲ? ಅದಕ್ಕೆ ಉತ್ತರ ಇಲ್ಲ. Okay, done. ನಂತರ ಆಯ್ತು, ಎಲ್ಲ ಸಭೆ ಆಯ್ತು, ಎಲ್ಲ ಮುಗೀತು, ನೆಕ್ಸ್ಟ್ ಆಕ್ಷನ್ ಇಳಿದು ಬಿಡ್ತಾರೆ ಅಂತಂದ್ರೆ, ಭಾರತ ಪ್ರಜಾ ಪ್ರಜಾಸತ್ತಾತ್ಮಕ ರಾಷ್ಟ್ರ, ಪ್ರಜಾಪ್ರಭುತ್ವ ರಾಷ್ಟ್ರ, ಸಾರ್ವಭೌಮ ರಾಷ್ಟ್ರ. ಈ ಸಾರ್ವಭೌಮ ರಾಷ್ಟ್ರ ಇದೇ ಪ್ರಪ್ರಥಮ ಬಾರಿಗೆ ತನ್ನ ಶತ್ರು ರಾಷ್ಟ್ರಕ್ಕೆ, ತನ್ನ ಮೇಲೆ ದಾಳಿ ಮಾಡಿದ, ತನ್ನ ಸಾರ್ವಭೌಮತ್ವಕ್ಕೆ ಧಕ್ಕೆ ಮಾಡಿದ, ತನ್ನ ನಾಗರಿಕರನ್ನು ಅಮಾನವೀಯವಾಗಿ ಕೊಂದಂತಹ, ತನ್ನ ನಾಗರಿಕರ ರಕ್ತ ಕುಡಿದಂತಹ ಶತ್ರು ರಾಷ್ಟ್ರಕ್ಕೆ ಶಿಕ್ಷೆ ಕೊಡೋ ಅಧಿಕಾರನ ಏನ್ ನಿರ್ಧಾರ ತಗೋಬೇಕು, ಏನು ಎಲ್ಲಿ ಯಾವಾಗ ಹೇಗೆ ದಂಡನೆ ಕೊಡ್ಬೇಕು ಅನ್ನೋ ನಿರ್ಧಾರವನ್ನ ಸೇನೆಗೆ ಬಿಟ್ಟುಬಿಟ್ಟಿದ್ದೀನಿ. ಅವ್ರು ನಿರ್ಧಾರ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ಮಿಲಿಟರಿ ಅಧಿಕಾರ ಇದೆ. ಇವೆಲ್ಲವೂ ಮಿಲಿಟರಿ ಅನ್ನೋದಾದ್ರೆ ಅವರೇ ನಿರ್ಧಾರ ಮಾಡಿದ್ರೆ ಎಲ್ಲ ಅವರೇ ಮಾಡ್ಲಿ. ಸೊ ನಿಮಗ್ ಬೇಕಾಗಿರೋದು ಪ್ರಚಾರ, ಚುನಾವಣೆ.
ನೋಡಿ, ಅಲ್ಲಿ ಮಾತನಾಡದಿರೋರು, ಸರ್ವಪಕ್ಷಗಳ ಸಭೆಗೆ ಹೋಗದೆ ಇದ್ದವರು, ಸೇನೆಗೆ ಎಲ್ಲ ಅಧಿಕಾರ ಕೊಟ್ಟು ಟವಲ್ ಟವಲ್ ಕೊಡುಕೊಂಡು, ಟವಲ್ ಹಾಕೊಳ್ಳಲ್ಲ, ಕರ್ಚೀಫ್ ಕೊಡುಕೊಂಡು ಬಂದ್ ಎಲ್ಲಿ ಕೂತಿದ್ದಾರೆ? ಅದಾನಿ ತನ್ನ ಡಿಯರೆಸ್ಟ್ ಥಿಕ್ಕೆಸ್ಟ್ ಪಾರ್ಟ್ನರ್, ಎಲ್ಲಾ ಪಾರ್ಟ್ನರ್ ಅದಾನಿಯವರ ಕಂಪನಿಯ ಕಾರ್ಯಕ್ರಮ ಉದ್ಘಾಟನೆ ಮಾಡಕ್ ಬಂದಿದ್ದಾರೆ. ಮತ್ತು ಅಲ್ಲಿ ನಿಂತ್ಕೊಂಡು ಆ ಎದುರಾಳಿಯ ಮುಖ್ಯಮಂತ್ರಿ ಎದುರಾಳಿಯ ಮುಖ್ಯಮಂತ್ರಿ ಮತ್ತು ಎದುರಾಳಿ ಪಕ್ಷದ ಸಂಸದರನ್ನ ಜೊತೆ ನಿಲ್ಸ್ಕೊಂಡು, ಏ ಕಾಂಗ್ರೆಸ್ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರಲ್ಲ ಇವತ್ತು, ನಾನು ನೋಡಿ ನನ್ ಜೊತೆ ಇವರೆಲ್ಲ ಬಂದ್ಬಿಟ್ಟಿದ್ದಾರೆ, ಹುಡುಗಿರ್ನ ಆರ್ಸ್ಕೊಂಡ್ಬಿಟ್ಟು ಹುಡುಗರು ಹೇಳ್ತಾರಲ್ಲ ಹಂಗೆ, ಆ ತರ ಹುಡುಗಿರ್ನ ಆರ್ಸ್ಕೊಬರೋ ಹುಡುಗನ್ ತರ ಮಾತನಾಡ್ತಾರೆ Narendra Modi. Play boy, play boy. ಈ ಪ್ಲೇ ಬಾಯ್ ಕಲ್ಚರ್ ಇದೆಯಲ್ಲ, poster culture, poster poster culture ಅಂತೀವಿ. ಅಂದ್ರೆ ಗೋಡೆ ಮೇಲೆ ಒಂದೊಂದು ಪೋಸ್ಟರ್ ಹಾಕ್ತಾ ಹೋಗೋದು, ಈ ಈ ಈ ಹುಡುಗಿ ಜೊತೆ ಹಾಗೆ, ಆ ಹುಡುಗಿ ಜೊತೆ ಹೀಗೆ, ನೋಡಿ ನಾನು ಹೀಗಿದ್ದೀನಿ ಅಂತ. ಕಾಂಗ್ರೆಸ್ಗೆ ಯಾಕೆ ಭಯ ಆಗುತ್ತೆ? ಕಾಂಗ್ರೆಸ್ ಯಾಕೆ ನಡ್ಕ ಬರುತ್ತೆ? ಕಾಂಗ್ರೆಸ್ ಯಾಕೆ ನಿದ್ದೆ ಬರಲ್ಲ? ಶಶಿ ತರೂರ್ ಇನ್ನೊಬ್ಬ ಪುರೂರ್ ಬರ್ತಾರೆ, ಅದ್ರಲ್ಲೇನಿದೆ. ಪಿಣರಾಯಿ ವಿಜಯನ್ ಕಾಂಗ್ರೆಸ್ನ ಸಚಿವ ಅಲ್ಲ, ಮುಖ್ಯಮಂತ್ರಿ. ಅವ್ರು ಯಾವಾಗಲೂ ಬಿಜೆಪಿ ಬಿ ಟೀಮ್ ಆಗೇ ಇರೋದು ಅವರು, ಅದ್ರಲ್ಲಿ ನೋ ಡೌಟ್. ಇವತ್ತದು ಜಗಜ್ಜಾಹೀರಾಗಿದೆ ಅಷ್ಟೇ. ನೆಕ್ಸ್ಟ್ ಪಿಣರಾಯಿ ಪಿಣರಾಯಿ ವಿಜಯನ್ ಗೆಲ್ಲಿ ಗೊತ್ತಾಗುತ್ತೆ ಕೇರಳದಲ್ಲಿ. ಇದು ಹಣೆ ಬರಹ. ಸೋಲೋ ಕುದುರೆಗಳನ್ನ ಇಟ್ಕೊಂಡು ಗೆಲ್ತೀನಿ ಅನ್ನೋ ಪುಂಗಿ ಪುಂಗಿ ವೀರ ವೀರ ಈ ದಾಸ, ನಾ ಯಾರು ನಾಗ ನರೇಂದ್ರ ಮೋದಿ ದಾಸ್. ನೀವು ಇಂತಹ ಮಾತುಗಳನ್ನ ಆಡ್ಕೊಂಡು ಕಾಲ ಕಟ್ತಾ. ಅದಾನಿ ಕಂಪನಿಗೆ ಲಾಭ ಬಂದ್ರೆ ಅಷ್ಟು ಬಂದ್ರೆ ಎಷ್ಟು ಬಿಟ್ರೆ ಅಷ್ಟು. ಸೊ ಅದರಿಂದ ದೇಶ ಉದ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ಜನರಿಗೆ ದಿಕ್ ತಪ್ಪಿಸ್ತಾರೆ. ಮತ್ತು ಅಂಧಭಕ್ತಿಯ ಜನ ಜೈ ಜೈ ಮೋದಿ, ಜೈ ಜೈ ಮೋದಿ, ಮೋದಿನೇ ಪರಮಾತ್ಮ. ಇನ್ನೊಂದು ಬರ್ತಾ ಇದೆ ಈಗ, ಮೋ ಕಲ್ಕಿ ಮೋದಿ ಅವತಾರ, ಮೋದಿನೇ ಸಾರಿ ಮೋದಿಯೇ ಕಲ್ಕಿ ಅವತಾರ, ಅವನೇ ಮೋದಿ, ಅವನೇ ಮೋದಿ, ಅವನೇ ಕಲ್ಕಿ, ಅವನೇ ಅವನೇ. ಇನ್ನು ಇನ್ನು ಕೆಲವೇ ದಿನಗಳಲ್ಲಿ ಮೋದಿಗೆ ಕಲ್ಕಿ ದೇವಸ್ಥಾನ ಕಟ್ಟು ಅವನ ಸ್ಥಾಪನೆ ಮಾಡಿ ಪೂಜೆ ಮಾಡಿ ಮಾಡದೇ ಇದ್ರೆ ನೋಡಿ ನನ್ನ ಹೆಸರು ಬದಲಾಯಿಸ್ಕೊಂಡ್ಬಿಡಿ. ನಡೀತಾ ಇದೆ ಕಲ್ಕಿ ಅವತಾರದ ಪೂಜೆ. ಕಲ್ಕಿ ಭಗವಾನ್, ಮೋದಿ ಭಗವಾನ್, ಜೈ ಮೋದಿ, ಜೈ ಕಲ್ಕಿ. ಇದು ಕೆಲವೇ ದಿನಗಳಲ್ಲಿ ನಮ್ಮ ಮುಂದೆ ಇರ್ತಕ್ಕಂಥ ವಿಚಾರ. ಇದಕ್ಕೋಸ್ಕರ ದೊಡ್ಡ ಪಠಾಲಂ ಬಜೆಟ್ ರೆಡಿಯಾಗಿದೆ, ಸಿದ್ಧವಾಗಿರಿ. ಜೈ ಮೋದಿ, ಜೈ ಕಲ್ಕಿ, ಜೈ ಭಗವಾನ್, ಜೈ ಮೋದಿ, ಜೈ ಕಲ್ಕಿ, ಜೈ ಭಗವಾನ್. ಜಾತಿ ಗಣತಿ, ಜಾತಿ ಗಣತಿ ರಾಹುಲ್ ಗಾಂಧಿಯವರ ಅತ್ಯಂತ ಮಂತ್ರ. ಅದನ್ನ ತಂದು ಅಲ್ಲಿ ಎರಡು ನಿಜವಾಗ್ಲೂ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಜಾತಿ ಗಣತಿ ಘೋಷಣೆ ಮಾಡಿದ ತಕ್ಷಣನೇ ಅಖಿಲೇಶ್ ಯಾದವ್ ಅವರ ಅಪ್ಪನ ಟ್ವೀಟ್ ಅನ್ನು ತಗೊಂಡ್ರು.
ತೇಜಸ್ವಿ ಯಾದವ್ ಅವ್ರ ಅಪ್ಪನ ಟ್ವೀಟ್ ತಗೊಂಡ್ಬಂದ್ರು. What is their contribution? ನಮ್ಮಪ್ಪ ಹಾಗೆ ಹೇಳಿದ್ರು, ನಮ್ಮಪ್ಪ ಹೀಗೆ ಹೇಳಿದ್ರು. ಆದ್ರೆ ನಿರಂತರವಾಗಿ ಹತ್ತಾರು ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ತಪ್ಪು ಮಾಡಿದೆ, ನೆಹರು ತಪ್ಪು ಮಾಡಿದ್ರು, ನಾವು ನಿರಂತರವಾಗಿ ಈ ಜಾತಿಗಳ ಪರವಾಗಿ ನಿಂತಿದ್ರೆ ಯಾವತ್ತೋ ಈ ಸಮಾನತೆ ಸಿಕ್ಬಿಡ್ತಿತ್ತು, ಇನ್ ಮುಂದೆ ಆ ತಪ್ಪು ಮಾಡಲ್ಲ ಅಂತ ಹೇಳಿ ತಪ್ಪನ್ನ ಒಪ್ಕೊಂಡು ತಿದ್ದುಕೊಂಡು ಆ ಜಾತಿ ಗಣತಿ ಸಮೀಕ್ಷೆಯನ್ನ ಹೇಗ್ ಮಾಡ್ಬೇಕು, ಎಕ್ಸ್ರೇ ಅನ್ನೋ ಪದ ಬಳಸ್ತಾ ಹೋಗ್ತಾರೆ ರಾಹುಲ್ ಗಾಂಧಿ. ಆ ಎಕ್ಸ್ರೇಗೆ ಇವ್ರೇನ್ ಹೇಳ್ತಾರೆ, ಪ್ರಧಾನಿ ನರೇಂದ್ರ ಮೋದಿ ಎಕ್ಸ್ರೇ ಮಾಡ್ತಾನಂತೆ ಅವನು, ಎಕ್ಸ್ರೇ ಎಕ್ಸ್ರೇ ಮಾಡಿ ಜನರೇ ಎಚ್ಚೆತ್ಕೊಳ್ಳಿ, ನಿಮ್ ಮನೆಯಲ್ಲಿ ಎರಡು ಎರಡು ಎಮ್ಮೆ ಇದ್ರೆ ಒಂದ್ ಎಮ್ಮೆ ಕಿತ್ಕೋತಾನೆ, ಎರಡು ಮನೆ ಇದ್ರೆ ಒಂದ್ ಮನೆ ಕಿತ್ಕೋತಾನೆ, ಹೆಂಗಸರು ಅಕ್ಕಿ ಡಬ್ಬದಲ್ಲಿ ಎಲ್ಲಾ ಡಬ್ಬದಲ್ಲಿ ಇಟ್ಟಿರೋ ಚಿನ್ನ ಬಂದು ಕಿತ್ಕೋತಾನೆ, ಎಕ್ಸ್ರೇ ಮಾಡ್ತಾನೆ, ಎಕ್ಸ್ರೇ ಇವನು ಅಂತ ಹೇಳಿ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಅಪಪ್ರಚಾರ ಮಾಡಿದ the great the great ಸುಳ್ಳುಗಾರ, the great ಮೋಸಗಾರ, the great ಚತುರ ಚುನಾವಣಾ ಮೋಸಗಾರ ನರೇಂದ್ರ ಮೋದಿ. ಇದು ಜಾತಿ ಗಣತಿ. ಈ ಜಾ ಇಲ್ಲಿ ಏನ್ ಮಜಾ ಅಂತಂದ್ರೆ, ಜಾತಿ ಗಣತಿ ಮಾಡ್ತಾರಂತೆ. ಇವರ ಹನುಮನ್ ಹನುಮಂತ ಇದ್ದಾನೆ, ಬಾಲ ಆಗಾಡ್ಸ ಹನುಮಂತ, ನನ್ನ ಹನುಮಂತ ದೇವ್ರಿಗೆ ನನ್ ಹೇಳ್ತಾ ಇದ್ದ. ಈ ಮೊದಲ ನರೇಂದ್ರ ಮೋದಿಗೆ ಒಬ್ಬ ಹನುಮಂತ ಇದ್ದಾನೆ, ಯಾರು ಅಂದ್ರೆ ಚಿರಾಗ್ ಪಾಸ್ವಾನ್. ಅವನೇ ಅವನೇ ಹೇಳ್ಕೊಂಡರು, ಸಂಸದ ಸಚಿವನೇ ಇರ್ಬೇಕು. ಈ ಚಿರಾಗ್ ಪಾಸ್ವಾನ್ ಹೇಳ್ತಾನೆ, ಜಾತಿ ಗಣತಿ ಮಾಡ್ಲಿ, ಆದ್ರೆ ಆ ಸಂಖ್ಯೆನ ಬಹಿರಂಗ ಪಡಿಸ್ಬಾರ್ದು. ಸಂಖ್ಯೆನ ಬಹಿರಂಗ ಪಡಿಸ್ಬಾರ್ದು. ಅದೇನಂತಲ್ಲ, ಮದುವೆ ಗಂಟೆಗೆ ಅದೇನೋ ಇಲ್ಲ ಅನ್ನೋಂಗೆ ಜಾತಿ ಗಣತಿ ಮಾಡ್ತಾರಂತೆ, ಅದನ್ನು ಹೇಳಲ್ವಂತೆ. ಯಾವ ಪುರುಷಾರ್ಥಕ್ಕೆ? ಯಾರು ಎಷ್ಟು ಸಂಖ್ಯೆ ಇದೆ ಅಂತ ಗೊತ್ತಾಗ್ಬೇಕು ಅಂತ ತಾನೇ ಜಾತಿ ಗಣತಿ ಮಾಡ್ತಾರೆ. ಎಲ್ಲಾ ಸುಪ್ರೀಂ ಕೋರ್ಟ್ಗಳು ಎಲ್ಲರೂ ಕೇಳ್ತಾ ಇರ್ತಕ್ಕಂಥ ಮಾತು ಅದೇ ತಾನೆ. ಎಷ್ಟು ಸಂಖ್ಯೆ, ಯಾವ ಜಾತಿಗೆ ಎಷ್ಟು ಸಂಖ್ಯೆ ಇದೆ, ಎಷ್ಟು ಮೀಸಲಾತಿ ಕೊಡ್ಬೇಕು, ಹೇಗ್ ನಿರ್ಧಾರ ಮಾಡ್ತಾರೆ, what is the parameters ಅಂತ ಕೇಳ್ತಾ ಇದ್ದಾರೆ. ಅದಕ್ಕೆ ಉತ್ತರ ಏನು? ಸೊ ಅದಕ್ಕೆ ಜಾತಿ ಗಣತಿ, ಅದ್ರ ಜಾತಿ ಗಣತಿ ಬಹಿರಂಗ ಪಡಿಸೋದು. ಸೊ ಯಾವ್ಯಾವ ಜಾತಿಯ ಸ್ಥಿತಿಗತಿ ಏನು, ಹಣಕಾಸಿನ ಸ್ಥಿತಿ ಏನು, ಶೈಕ್ಷಣಿಕ ಗತಿ ಏನು, ಆ ಮತ್ತೆ ಅವರ ಸಾಮಾಜಿಕ ಸ್ಥಿತಿಗತಿ ಏನು, ಇಷ್ಟೆಲ್ಲ ಹೇಳ್ಬೇಕಾಗಿತ್ತು. ಇದು ಇದನ್ನೆಲ್ಲ ಕಾಲಂಗಳಿಲ್ಲ. ಸೊ ಇದು ಇದನ್ನ ಇವತ್ತು Congress C W C meeting ಮಾಡ್ತಾರೆ ಡೆಲ್ಲಿಲಿ. ಡೆಲ್ಲಿಲಿ ಮೀಟಿಂಗ್ ಮಾಡಿ ಅಲ್ಲಿ ಇವತ್ತು ಸಚಿನ್ ಪೈಲಟ್, ಬಘೇಲ್ ಮತ್ತು ಮತ್ತಿತರ ನಾಯಕರು, ಇವರು ಚುನ್ನಿ ಮಹಾರಾಷ್ಟ್ರ, ಇದು ಪಂಜಾಬ್ನ ಮಾಜಿ ಮುಖ್ಯಮಂತ್ರಿ, ಇವರೆಲ್ಲರನ್ನ ಇಟ್ಕೊಂಡು ಪ್ರೆಸ್ ಮೀಟ್ ಮಾಡಿ ಅಜೆಂಡಾಗಳನ್ನ ಕೊಡ್ತು. ಒಂದು ಜಾತಿ ಗಣತಿ ಮಾಡಬೇಕು, ಆ ಜಾತಿ ಗಣತಿಯನ್ನ ಘೋಷಣೆ ಮಾಡಿ ಅದಕ್ಕೆ ಟೈಮ್ ಲೈನ್ ಅಂದ್ರೆ ಯಾವಾಗ ಮಾಡ್ತೀರಾ, ಯಾವಾಗ ಕಂಪ್ಲೀಟ್ ಮಾಡ್ತೀರಾ, ಮತ್ತೆ ಅದನ್ನ ಯಾವಾಗ ಬಹಿರಂಗ ಪಡಿಸ್ತೀರಾ. ಬಹಿರಂಗ ಪಡಿಸ್ಬೇಕು, ಮಾಡ್ಬಿಟ್ಟು ನಾ ಇಟ್ಕೊಳ್ಳಲ್ಲ. ಕರ್ನಾಟಕದಲ್ಲಿ ನಮ್ಮ ಇಟ್ಕೊ ಇಟ್ಕೊಂಡಿದಾರಲ್ಲ ಯಾರು, ನಮ್ಮ ಸಮಾಜವಾದಿ, ಹಿಂದುಳಿದ ವರ್ಗದ ಚಾಂಪಿಯನ್, ಆಧುನಿಕ ಅರಸು ಸಿದ್ದರಾಮಯ್ಯ.
ಯಾಕೆ ಇವ್ರು ನಾನು ಅವನು ಹೊಗಳ್ತಾ ಇದ್ದೀನಿ, ಹಾಗೇನೆ ಅವ್ರನ್ನ ತೆಗಳ್ತಾ ಇದ್ದೀನಿ ಅಂತ ಅನ್ಸ್ಬೋದು ಕೆಲವರಿಗೆ. ನಾನು ಹೊಗಳುತ್ತಾನೆಲ್ಲ ತೆಗಳುತ್ತಿಲ್ಲ, ಅದು ಅವರೇ ಅವ್ರಿಗೆ ಅವರ ಮಾನಸ ಪುತ್ರರು ಮಾನಸ ಪುತ್ರರು ಕೊಟ್ಟಿರ್ತಕ್ಕಂಥ ಬಿರುದುಗಳು. ಈ ಬಿರುದುಗಳನ್ನ ನೋಡಿದ್ರೆ ನಾವು ಇವತ್ತು ಅವ್ರು ಹೇಳ್ತಾ ಇದ್ರು, ಆ ಈ ಒಂದು ಜಾತಿ ಗಣತಿ ಡೆಡ್ ಲೈನ್ ಹಾಕ್ಬೇಕು, ಟಾರ್ಗೆಟ್ ಕೊಡ್ಬೇಕು, ಅದನ್ನು ಬಹಿರಂಗ ಪಡಿಸ್ಬೇಕು ಮತ್ತು ಅಲ್ಲಿ ಆ ಅದನ್ನ ಜನರಿಗೆ ಅದರ ಪ್ರಕಾರ ಹಂಚಬೇಕು ಅನುದಾನವನ್ನು. ಎರಡನೇದು ಎರಡನೇದು ಮತ್ತು ಬಜೆಟ್ ಅಲೋಕೇಶನ್ ಮಾಡಬೇಕು. ಎರಡನೇದು ಪಾಕಿಸ್ತಾನಕ್ಕೆ ಪಾಠ ಕಲಿಸ್ಬೇಕು. ನೀವ್ ಏನ್ ಏನ್ ಮಾಡ್ತೀರಾ ಮಾಡಿ ಅಂತ ಸರಿಯಾಗಿ ಪಾಠ ಕಲಿಸ್ಬೇಕು, ಮರಿಬಾರ್ದವ್ರು ಅಂತ ಪಾಠ. ಈ ಎರಡು ನಿರ್ಣಯಗಳನ್ನ ಸಿ ಡಬ್ಲ್ಯೂ ಸಿ ತಗೊಂಡು ಇವತ್ತು ಆ ಸಭೆಯಲ್ಲಿ ಕುತ್ಕೊಂಡು ಮಾತಾಡ್ಬೇಕಾಗಿದ್ದಂತಹ ಎಲ್ಲ ಅರ್ಹತೆಗಳು ಇದ್ದಿದ್ದು ಕರ್ನಾಟಕದ ಒನ್ಸ್ ಅಗೈನ್ ಆಧುನಿಕ ಅರಸು, ಹಿಂದುಳಿದ ವರ್ಗ ನೇತಾರ, ಚಾಂಪಿಯನ್ ಆಫ್ ಚಾಂಪಿಯನ್, ಅಹಿಂದ ನಾಯಕ, ಅಹಿಂದ ಸಮಾವೇಶ ನಡೆಸಕ್ಕೋಸ್ಕರ ಜೆ ಡಿ ಎಸ್ ಇಂದ ಉಚ್ಚಾಟನೆಗೊಂಡು ಕಾಂಗ್ರೆಸ್ ಸೇರಿ ಅಹಿಂದ ವರ್ಗದ ನೇತಾರನಾಗಿ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಆಧುನಿಕ ಅರಸುವಾಗಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಜಾತಿ ಗಣತಿಗೆ ನಿಜವಾಗಿ ಎಲ್ಲ ರಾಜ್ಯಗಳಿಗಿಂತ ಬೇರೆ ತೆಲಂಗಾಣ ಆಗಿರ್ಬೋದು ಮತ್ತು ಬಿಹಾರ ಆಗಿರ್ಬೋದು ಎಲ್ಲಕ್ಕಿಂತ ಮೊದಲು ಜಾತಿ ಗಣತಿಯನ್ನು ಮಾಡಿದಂತಹ ಹೆಗ್ಗಳಿಕೆ ನೂರ ಅರವತ್ತೆರಡು ರೂಪಾಯಿ ಕೋಟಿ ಖರ್ಚು ಮಾಡಿದಂತಹ ಆರ್ಥಿಕ ತಜ್ಞ ಸಿದ್ದರಾಮಯ್ಯನವರು ಇವತ್ತಲ್ಲಿ ಇರ್ಬೇಕಾಗಿತ್ತು. He has to be there, he has to be he has to be there and he has to tell the data of the caste census. But ಇಲ್ಲ, ಅವ್ರು ಎಲ್ಲಿದ್ರು? ಇರ್ಲಿಲ್ಲ. ಯಾಕೆ ಇರ್ಲಿಲ್ಲ? ಯಾಕೆಂದ್ರೆ ಡಾಟಾವನ್ನ ಇಟ್ಕೊಂಡಿದ್ದಾರೆ. ಯಾಕೆ ಇಟ್ಕೊಂಡಿದ್ದಾರೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಇದ್ದಿದ್ದು ಯಾರು? ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ. ರೇವಂತ್ ರೆಡ್ಡಿ ಸಿದ್ದರಾಮಯ್ಯ ಹೋಲ್ಸ್ಕೊಂಡ್ರೆ ಬಚ್ಚ, ಯಂಗ್ ಚೈಲ್ಡ್. ಸೊ ಅವರು ಐವತ್ತಾರು ಪ್ರಶ್ನೆ ಕೊಟ್ಟು ಇಂತಿಂತ ಕೆಟಗರಿ ಮಾಡಿ. ಇವತ್ತು ರಾಹುಲ್ ಗಾಂಧಿ ಹೇಳ್ತಾರೆ ತೆಲಂಗಾಣ ಮಾದರಿಯಲ್ಲಿ ನೀವು ಜಾತಿ ಗಣತಿ ಮಾಡಿ ಅಂತ ಹೇಳ್ತಾರೆ, ಕರ್ನಾಟಕ ಮಾದರಿ ಅಂತ ಹೇಳ್ತಾರೆ. ಎಲ್ಲಕ್ಕಿಂತ ಮೊದಲು ಮಾಡಿದ ಕರ್ನಾಟಕ, ಅದು ಮಾ ಅದನ್ನು ಹೇಳೋದಕ್ಕೆ ಆಗ್ತಾ ಇಲ್ಲ. So that is greatness of Karnataka, that is greatness of Siddaramaiah, the great the greatness of D K Shivakumar, and never never forget Shamanur Shivashankarappa. So ಇವರು ಈ ಇವತ್ತು ಕರ್ನಾಟಕಕ್ಕೆ ಆ ಮಟ್ಟದ ಒಂದು ಫೋರಮ್ ಅಲ್ಲಿ ಕೋರಂ ಸಿಗದೆ ಇರೋದಕ್ಕೆ ಕಾರಣ ಇವರೆಲ್ಲ. ಸೊ ಈ ಇಷ್ಟೆಲ್ಲ ಆದ್ರೂ ಕೂಡ ನರೇಂದ್ರ ಮೋದಿ ಒಂದು ಇವರು ಜಾತಿ ಗಣತಿ ಘೋಷಣೆ ಮಾಡ್ತಾರ? ಇಲ್ಲ. ಯಾಕೆಂದ್ರೆ ನಾನು ಆಗ್ಲೇ ಹೇಳಿ ಜಾತಿ ಗಣತಿ ಘೋಷಣೆ ಮಾಡ್ತಾರ, ಖಂಡಿತ ಮಾಡ್ತಾರೆ. ಜಾತಿ ಜಾತಿ ಗಣತಿ ಬಗ್ಗೆ ಮಾತಾಡೋರು ನಕ್ಸಲ್, ಅರ್ಬನ್ ನಕ್ಸಲ್ ಅಂತ ಹೇಳಿ ಬಂದ್ ನಿಮ್ ಮನೆ ಎಮ್ಮೆ ಕಿತ್ಕೋತಾರೆ, ನಿಮ್ ಚಿನ್ನ ಕಿತ್ಕೋತಾರೆ, ನಿಮ್ಮ ಮಂಗಳಸೂತ್ರ ಕಿತ್ಕೋತಾರೆ, ನಿಮ್ಮ ಆಸ್ತಿ ಕಿತ್ಕೋತಾರೆ, ಆಸ್ತಿ ಜನತೆ ಜಾತಿ ಗಣತಿ ಮಾಡಿ ಅಂತ ಹೇಳಿ ಹೇಳಿದವ್ರು ನರೇಂದ್ರ ಮೋದಿ.
ಜಾತಿ ಹೆಸರು ಹೆಸರೇ ಲಾತ್ ಹೊಡಿತೀನಿ ಅಂತ ಹೇಳಿದ್ರು ನಿತಿನ್ ಗಡ್ಕರಿ. ಸೊ ಇಷ್ಟೆಲ್ಲ ಇದು ಈ ಪಕ್ಷದ ಹಣೆ ಬರ. ಮತ್ತು ಮಂಡಲ್ ಕಮಿಷನ್ ಇಂದ ಹಿಡಿದು ಶತಮಾನಗಳಿಂದ ಈ ದೇಶದ ಜಾತಿಗಳನ್ನ ತುಳಿತಕ್ಕು ಮಾಡಿ ಹೀಗೆ ವರ್ಗ ವರ್ಗ ಸಂಘರ್ಷ ಇರಬೇಕು ಅಂತ ಹೇಳಿ ಬಯಸ್ಕೊಂಡ್ ಬಂದಿದ್ದು ಆರ್ ಎಸ್ ಎಸ್. ಸೊ ಇವರು ಜಾತಿ ಗಣತಿ ನಡೆಸ್ತಾರ ಅನ್ನೋ ಅನುಮಾನ ಅನುಮಾನ ಏನು ಇದು ಯಾವತ್ತೂ ಸಾಧ್ಯ ಇಲ್ಲ. ಯಾಕಂದ್ರೆ ಈ ತತ್ವಗಳ ವಿರುದ್ಧವಾಗಿ ಬಂದವರು, ಈ ತತ್ವಗಳನ್ನ ವಿರುದ್ಧವಾಗಿ ಅವರು ಇಡೀ ರಾಜಕೀಯ ನಡೆಸ್ಕೊಂಡ್ ಬಂದ್ರು. ಇದು ಜನರ ಜನ ಇದನ್ನು ಒಪ್ತಾರ ನಂಬ್ತಾರ ಅನ್ನೋ ಪ್ರಶ್ನೆ. ಮತ್ತೆ ಇದನ್ನ ಅವ್ರು ಹೇಳ್ದಂಗೆ ನಡ್ಕೋತಾರ, ಖಂಡಿತ ನಡ್ಕೊಂಡ್ರೆ ಅವ್ರಿಗೇನಾಗುತ್ತೆ? ಸೊ ಅವ್ರಿಗೆ ನಡ್ಕೊ ಅವ್ರು ಇಡೀ ಯೂ ಟರ್ನ್ ತಗೋಬೇಕಾಗುತ್ತೆ. ಇಡೀ ಅವ್ರು ಏನ್ ರಾಜಕಾರಣ ಮಾಡಿದ ಅಷ್ಟು ಕೂಡ ಯೂ ಟರ್ನ್ ತಗೋ ಒಂದ್ ಒಂದ್ ಪ ಒಂದ್ ಪಕ್ಷ ತಗೊಂಡ್ರು ಅಂತ ಇಟ್ಕೊಳ್ಳಿ. ಸೊ the success ಯಾರ್ದು? ವಿರೋಧ ಪಕ್ಷಗಳದ್ದು. ಅವ್ರ ಐಡಿಯಾಲಜಿ ಗೆಲ್ತು, ಸೋಷಿಯಲಿಸಂ ಗೆಲ್ತು, ಸೋಷಿಯಲ್ ಜಸ್ಟಿಸ್ ಗೆಲ್ತು. ಸೊ ಅದ್ ಗೆಲ್ಲಕ್ ಬಿಡ್ತಾರ ಕೋಮುವಾದಿಗಳು? ಅದ್ ಗೆಲ್ಲಕ್ ಬಿಡ್ತಾರ ಸಂಪ್ರದಾಯವಾದಿಗಳು? ಅದ್ ಗೆಲ್ಲಕ್ ಬಿಡ್ತಾರ ಕ್ರೋನಿ ಕ್ಯಾಪಿಟಲಿಸ್ಟ್ಗಳು? ಯೋಚನೆ ಮಾಡಿ. ಮತ್ತೆ ಇಲ್ಲಿ ಬಹಳ ಜಾತಿ ಗಣತಿಗೆ ಆ, ರಾಹುಲ್ ಗಾಂಧಿ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಖಾಸಗಿ ಕ್ಷೇತ್ರದಲ್ಲೂ ಮೀಸಲಾತಿ ಕೊಡ್ಬೇಕು. ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ರೆಡಿ ಇದಾರೆ ಕೊಡೋದಕ್ಕೆ. ಸೊ ಅವರೊಬ್ಬರೇ ಸಾಕು ಈ ಜಾತಿ ಗಣತಿಗೆ ನೀರು ಕುಡಿಸೋಕೆ. ಅದಕ್ಕೊಂದು ಗತಿ ಕಾಣಿಸುತ್ತೆ. ಎಚ್ಚೆತ್ಕೊಳ್ಳಿ. ಮೋದಿಯ ಸುಳ್ಳುಗಳಿಗೆ, ಮೋದಿಯ ನಾಟಕ ನಾಟಕಗಳಿಗೆ, ನೌಟಂಕಿಗಳಿಗೆ ಅರ್ಥ ಮಾಡ್ಕೊಳ್ಳಿ, ಪ್ರಶ್ನೆ ಮಾಡಿ. ಪ್ರಶ್ನೆ ಮಾಡ್ತಾ ಇದ್ರೆ ಮೋದಿ ನಿಮ್ ಕೈ ಸಿಕ್ಕಲ್ಲ. ಅಟ್ಲೀಸ್ಟ್ ನಿಮ್ಮ ನಿಮ್ ನಿಮ್ಮ ಏರಿಯಾದ ಒಬ್ಬ ಬಿಜೆಪಿ ಕೌನ್ಸಿಲ್ ಇರ್ತಾನೆ, ಬಿಜೆಪಿ ಮೆಂಬರ್ ಇರ್ತಾನೆ, ಅವ್ನು ಹಿಡ್ಕೊಳ್ಳಿ ಅವನ್ನ, ಅವ್ನು ಹಿಡ್ಕೊಂಡು ಕೇಳಿ ಅವನ್ನ, ಆಗ ಪಾಠ ಕಲೀತಾರೆ. ನಮಸ್ಕಾರ.